ತೊಂಬತ್ತೊಂದರಲ್ಲಿ ತೆಗೆದು ನೋಡಿ, ಅವತ್ತು ಆರು ಜಾತಿಗಳಿದ್ದವು. ಅವತ್ತು ನಾವ್ ಯಾರು ನೀವು ಬರ್ತಾ ಇದ್ದೀರಿ, ಒಳಗಡೆ ಬರ್ತಾ ಇದ್ದೀರಿ ಅಂತ ನಾವು ವಿರೋಧ ಮಾಡ್ಲೇ ಇಲ್ಲ, ಸ್ವಾಗತ ಮಾಡಿದ್ವಿ. ವಾಲ್ಮೀಕಿ ಸಮುದಾಯದ ಸಹೋದರರನ್ನ ನಾವು ಸ್ವಾಗತ ಮಾಡಿದ್ವಿ, ನಾವು ವಿರೋಧ ಮಾಡಿರ್ಲಿಲ್ಲ. ಇವತ್ತಿಗೂ ಸಹ ನಾವು ಸ್ವಾಗತವನ್ನೇ ಬಯಸ್ತಾ ಇದ್ದೀವಿ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ದಶಕಗಳ ಕಾಲದಿಂದ ಅನ್ಯಾಯ ಆಗಿದೆ, ನ್ಯಾಯ ಬೇಕು, ವಿಸ್ತಾರ ಆಗಬೇಕು. ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿರುವಂತಹ ಕುರುಬ ಸಮುದಾಯವನ್ನ ಅಖಂಡ ಕರ್ನಾಟಕಕ್ಕೆ ವಿಸ್ತರಣೆ ಮಾಡಬೇಕು. ಈಗೇನು ವಾಲ್ಮೀಕಿ ಸಮುದಾಯದವರು ನಾಯ್ಕಡ ಅಂತ ಹೇಳ್ಬಿಟ್ಟು ಕರ್ನಾಟಕದಲ್ಲಿ ನಾಯ್ಕಡ ಸಮುದಾಯ ಇಲ್ಲದೆ ಹೋದ್ರು ಸಹ ಸೌರಾಷ್ಟ್ರ ಬಾರ್ಡರ್ ಇರುವಂತಹ ನಾಯ್ಕಡ ಸಮುದಾಯ, ಕರ್ನಾಟಕದಲ್ಲಿರುವ ನಾಯಕ ಸಮುದಾಯ ಎರಡು ಒಂದೇ ಅನ್ನೋ ರೀತಿಯಲ್ಲಿ ಹೇಳಿ ಅಲ್ಲಿ ಸಮಾನಾರ್ಥ ಪದದ ಅಡಿಯಲ್ಲಿ ತಗೊಂಡ್ ಬಂದ್ರಲ್ಲ, ಅದೇ ರೀತಿ ನಮ್ಮವರ ನಮ್ಮವರ ಇಚ್ಛಾಶಕ್ತಿಯ ಕೊರತೆಯಿಂದ ನಾನು ಪದೇ ಪದೇ ಹೇಳ್ತೇನೆ, ಬೀದರ್ನಲ್ಲಿ ಗೊಂಡ ಇತ್ತು, ಕಾಟನಾಯಕನಿತ್ತು, ಕುರುಮನ್ಸಿತ್ತು, ಜೈಲು ಕುರುಬ ಇತ್ತು, ಕಾಡು ಕುರುಬ ಇತ್ತು. ಇದರಲ್ಲಿ ಒಂದೇ ಒಂದು ಕೊಡಗಿನಲ್ಲಿ ಕುರುಬ ಅಂತಿತ್ತು. ಒಂದೇ ಒಂದು ಲೆಟರ್ ಕೊಟ್ಟಿದ್ರೆ ಅವತ್ತು ನಾವು ಸಹ ನಿಮ್ ಜೊತೆನಲ್ಲಿ ಬಂದು ಸೇರ್ಕೊಂಡ್ ಬಿಡ್ತಾ ಇದ್ವಿ. ಜಾತಿ ಗಣತಿ ಜಾತಿ ಗಣತಿ ಮಾಡ್ತಾ ಇದಾರಲ್ಲ, ಅದ್ರಲ್ಲಿ ಇದೆಯಲ್ಲ ಏಳು ಜಾತಿಗಳು ಎಸ್ ಟಿ ಪಟ್ಟಿನಲ್ಲಿದ್ದಾವೆ. ನಿನ್ನೆ ಮೊನ್ನೆ ಬಂದು ಸೇರ್ಕೊಂತ ರಂಗಣ್ಣ, ನಿನ್ನೆ ಮೊನ್ನೆ ಬಂದು ಸೇರ್ಕೊಂಡ್ರ ನಾವು? ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರದ ನಂತರ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯ ಗೆಡ್ಜೆಟ್ ಕಾಪಿ ತೆಗೆದು ನೋಡಿ, ನಮ್ಮ ಈ ಸಮುದಾಯ ಈಗಾಗಲೇ ಎಸ್ ಟಿ ಪಟ್ಟಿಲಿ ಏಳು ಜಾತಿಗಳಿದಾವೆ, ಏಳು ಜಾತಿಗಳಿದಾವೆ. ತೆಗೆದು ನೋಡ್ಕೊಂತ ಬನ್ನಿ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಈ ಸಮುದಾಯ ಎಸ್ ಟಿ ಪಟ್ಟಿನಲ್ಲಿತ್ತು. ವಿಷಯ ತಿಳ್ಕೊಳ್ಳಿ. ಉಗ್ರಪ್ಪನವರೇ ಹೇಳ್ತಾರೆ ಒಂದು ಕಡೆ, ಉಗ್ರಪ್ಪನವರೇ ಹೇಳ್ತಾರೆ ಒಂದು ಕಡೆ, ನಾವು ಸೇರುವಂತಹ ಸಮಯದಲ್ಲಿ ಅವರು ಸಮುದಾಯ ಕುರುಬ ಸಮುದಾಯದ ರಾಜಕೀಯ ನಾಯಕರುಗಳು ಏನಾದ್ರೂ ಪ್ರಯತ್ನ ಮಾಡಿದ್ದಿದ್ರೆ ಅವರು ಸೇರ್ಕೊಂಡ್ಬಿಡ್ತಿದ್ರು ಅಂತ ಒಂದು ಕಡೆ ಹೇಳ್ತಾರೆ ಅವರು ಸಂದರ್ಶನದಲ್ಲಿ. ಅವತ್ತು ನಮ್ಮ ಸಮುದಾಯದ ನಾಯಕರುಗಳ ಇಚ್ಛಾಶಕ್ತಿ ಕೊರತೆಯಿಂದಾಗಿ, ಪ್ರಜ್ಞಾವಂತಿಕೆ ಇಲ್ಲದಿಂದಾಗಿ, ಸಮುದಾಯದ ಬಗ್ಗೆ ಕಾಳಜಿ ಇಲ್ಲದ ಹೋಗಿದ್ರಿಂದ ಇವತ್ತು ನಾವು ಈ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀವಿ. ಜಾತಿ ಗಣತಿಯ ಪಟ್ಟಿ ಬಿಡುಗಡೆ ಮಾಡಿದಾರಲ್ಲ, ಎ ಬಿ ಸಿ ಅಂತ ಮಾಡಿದ್ದಾರೆ. ಎ ಅಂದ್ರೆ ಎಲ್ಲಾ ಸಮುದಾಯದವರು, ಬಿ ಅಂತಂದ್ರೆ ಪರಿಶಿಷ್ಟ ಜಾತಿ, ಸಿ ಅಂದ್ರೆ ಪರಿಶಿಷ್ಟ ಪಂಗಡ. ಎಸ್ ಟಿ ಪಟ್ಟಿ ಬಿಡುಗಡೆ ಮಾಡಿದ್ದಾರೆ. ಅದ್ರಲ್ಲಿ ಐವತ್ತು ಜಾತಿಗಳಿದಾವೆ. ಆ ಐವತ್ತು ಜಾತಿಗಳಲ್ಲಿ ಕುರುಬ ಸಮುದಾಯಕ್ಕೆ ಸೇರಿದಂತಹ ಏಳು ಜಾತಿಗಳಿದಾವೆ. ಕುರುಬರ ಮೇಲೆ ಎಷ್ಟು ಪ್ರೀತಿ ಇದೆ ಗೊತ್ತಾ? ಎರಡು ಮೂರು ದಿವಸಗಳಿಂದ ನೋಡ್ತಾ ಇದ್ದೀರಲ್ಲ, ಶ್ರೀವತ್ಸ ಮಾತಾಡ್ತಾರೆ, ಮೈಸೂರಿನ ಎಂ ಎಲ್ ಎ, ಬೇರೆ ಬೇರೆಯವರೆಲ್ಲ ಮಾತನಾಡ್ತಾರೆ. ಜೊತೆಗೆ ಪಬ್ಲಿಕ್ ಟಿವಿಯ ರಂಗಣ್ಣ ಮಾತಾಡ್ತಾರೆ, ಟಿವಿ ನೈನ್ ನ ರಂಗನಾಥ್ ಭಾರದ್ವಾಜ್ ಸ್ಪೆಷಲ್ ಸ್ಟೋರಿ ಮಾಡ್ತಾರೆ. ಎಲ್ಲಾ ಚಾನೆಲ್ಗಳಲ್ಲಿ ಕುರುಬರದೇ ಸುದ್ದಿ. ಪಬ್ಲಿಕ್ ಟಿವಿಯ ರಂಗಣ್ಣ ಮಾತನಾಡ್ತಾರೆ, ಕುರುಬರು ಯಾಕೆ ಎಸ್ ಟಿ ಪಟ್ಟಿಗೆ ಬರ್ತಾರೆ, ಕುರುಬರು ಟು ಎ ನಲ್ಲೇ ಸರಿ ಇದ್ರಲ್ಲ, ಅಲ್ಲಿ ಅನುಕೂಲ ಇತ್ತಲ್ಲ ಅಂತೇಳಿ. ಜಾತಿ ಗಣತಿ ಜಾತಿ ಗಣತಿ ಮಾಡ್ತಾ ಇದ್ದಾರಲ್ಲ, ಅದ್ರಲ್ಲಿ ಇದೆಯಲ್ಲ ಏಳು ಜಾತಿಗಳು ಎಸ್ ಟಿ ಪಟ್ಟಿನಲ್ಲಿದ್ದಾವೆ. ನಿನ್ನೆ ಮೊನ್ನೆ ಬಂದ್ ಸೇರ್ಕೊಂತ ರಂಗಣ್ಣ, ನಿನ್ನೆ ಮೊನ್ನೆ ಬಂದು ಸೇರ್ಕೊಂಡ್ರ ನಾವು? ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರದ ನಂತರ ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯ ಗೆಡ್ಜೆಟ್ ಕಾಪಿ ತೆಗೆದು ನೋಡಿ. ಕರ್ನಾಟಕದಲ್ಲಿ ಇದ್ದಿದ್ದು ಆರೇ ಆರು ಜಾತಿ ಎಸ್ ಟಿ ಪಟ್ಟಿಯಲ್ಲಿ ಇದ್ದಿದ್ದು. ಅದರಲ್ಲಿ ಆರರಲ್ಲಿ ಎರಡು ಜಾತಿಗಳು ಕುರುಬರಿಗೆ ಸೇರಿರುತ್ತದೆ, ಜೇನು ಕುರುಬ, ಕಾಡು ಕುರುಬ. ಇವತ್ತಿಗೂ ಸಹ ಜಾತಿ ಪಟ್ಟಿಯಲ್ಲಿ ತೆಗೆದು ನೋಡಿ, ಎ ಬಿ ಸಿ, ಸಿ ಅಂದ್ರೆ ಪರಿಶಿಷ್ಟ ಪಂಗಡದ ಪಟ್ಟಿ. ಅದರಲ್ಲಿ ಸಿ ಒಂಬತ್ತು ಪಾಯಿಂಟ್ ಒಂದು ಗೊಂಡಂತಿದೆ. ಬೀದರ್ನಲ್ಲಿ, ಗುಲ್ಬರ್ಗ, ಯಾದಗಿರಿನಲ್ಲಿ ಗೊಂಡು ಕುರುಬರು ಎಸ್ ಟಿ ಪಟ್ಟಿನಲ್ಲಿದ್ದಾರೆ. ಸಿ ಹದಿನಾರು ಸಿ ಹದಿನಾರು ಸಿ ಹದಿನಾರು ಜೇನು ಕುರುಬ, ಕಾಡು ಕುರುಬ, ಬೆಟ್ಟ ಕುರುಬ ಅಂತ ಇದೆ. ಹದಿನಾರು, ಹದಿನೈದು, ಹದಿನಾರು ಒಂದು ಎರಡರಲ್ಲಿ. ಸಿ ಇಪ್ಪತ್ತರಲ್ಲಿ ಕಾಟು ನಾಯಕನಂತಿದೆ. ಸಿ ಇಪ್ಪತ್ತೆಂಟರಲ್ಲಿ ಕುರುಬ ಅಂತ ಇದೆ. ರಂಗಣ್ಣ, ಕುರುಬ ಅಂತ ಇದೆ. ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿ ಕುರುಬ ಅಂತಿದೆ, ಬ್ರಾಕೆಟ್ ನಲ್ಲಿ ಕೊಡಗು ಜಿಲ್ಲೆ ಅಂತಿದೆ. ಸಿ ಇಪ್ಪತ್ತೊಂಬತ್ತರಲ್ಲಿ ಕುರುಮನ್ಸ್ ಇದೆ. ಈ ಏಳು ಜಾತಿಗಳು ಕುರುಬರಿಗೆ ಸಂಬಂಧಪಟ್ಟಂತವು. ಇದು ಇರುವುದು ಎಸ್ ಟಿ ಪಟ್ಟಿನಲ್ಲಿ. ಇದನ್ನೆಲ್ಲಾ ತಿಳ್ಕೊಳ್ಳದೆ ನಾವೇನೋ ಮಾಡ್ಬಿಟ್ವಿ, ಕುರುಬರು ಅನ್ಯಾಯ ಮಾಡ್ಬಿಟ್ರು, ಕುರುಬರು ಏನೋ ಕೇಳ್ತಾ ಇದ್ದಾರೆ, ಇದು ಸ್ಟೋರಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಲ್ಲ ನೀವು, ಸ್ಟೋರಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಲ್ಲ. ವಿಷಯಗಳನ್ನ ತಿಳ್ಕೊಳ್ಳಿ. ನೀವು ಸುದ್ದಿ ಮಾಡೋದಕ್ಕೋಸ್ಕರ, ನಿಮ್ಮ ವ್ಯೂಸ್, ನಿಮ್ಮ ಟಿ ಆರ್ ಪಿ, ನಿಮ್ಮ ಕಮರ್ಷಿಯಲ್ಗೋಸ್ಕರವಾಗಿ ಯಾಕೆ ಒಂದು ಸಮುದಾಯವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದ್ದೀರಿ? ಕುರುಬರಿಗೆ ಎಸ್ ಟಿ ಕೊಡಬಾರ್ದು, ಸುರುಗೆ ಎಸ್ ಟಿ ಕೊಡಬಾರ್ದು. ನಮ್ಮ ಸೋದರ ಸೋದರ ಜಾತಿಯಾಗಿರುವಂತಹ ವಾಲ್ಮೀಕಿ ಸಮುದಾಯಗಳಾಗಿದ್ದ ವಾಲ್ಮೀಕಿ ಸಮುದಾಯದವರು ಪ್ರೆಸ್ ಮೀಟ್ಗಳು ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮನವಿಗಳನ್ನ ಮಾಡ್ತಾ ಇದ್ದಾರೆ, ಜಿಲ್ಲಾಧಿಕಾರಿಗಳು ಕೊಡ್ತಾ ಇದ್ದಾರೆ, ಮಠದಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಯಾಕೆ ಈ ಸಮುದಾಯ ಸಂವಿಧಾನ ಬಿಟ್ಟು ಏನು ಕೇಳ್ತಾ ಇಲ್ಲ? ಈ ಸಮು ಈ ಸಮುದಾಯ ಈಗಾಗಲೇ ಎಸ್ ಟಿ ಪಟ್ಟಿಲಿ ಏಳು ಜಾತಿಗಳಿದಾವೆ, ಏಳು ಜಾತಿಗಳಿದಾವೆ. ತೆಗೆದು ನೋಡ್ಕೊಂತ ಬನ್ನಿ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಈ ಸಮುದಾಯ ಎಸ್ ಟಿ ಪಟ್ಟಿನಲ್ಲಿತ್ತು. ವಿಷಯ ತಿಳ್ಕೊಳ್ಳಿ. ಉಗ್ರಪ್ಪನವರೇ ಹೇಳ್ತಾರೆ ಒಂದು ಕಡೆ, ಉಗ್ರಪ್ಪನವರೇ ಹೇಳ್ತಾರೆ ಒಂದು ಕಡೆ, ನಾವು ಸೇರುವಂತಹ ಸಮಯದಲ್ಲಿ ಅವರು ಸಮುದಾಯ, ಕುರುಬ ಸಮುದಾಯದ ರಾಜಕೀಯ ನಾಯಕರುಗಳು ಏನಾದ್ರೂ ಪ್ರಯತ್ನ ಮಾಡಿದ್ದಿದ್ರೆ ಅವರು ಸೇರ್ಕೊಂಡ್ಬಿಡ್ತಿದ್ರು ಅಂತ ಒಂದು ಕಡೆ ಹೇಳ್ತಾರೆ ಅವರು ಸಂದರ್ಶನದಲ್ಲಿ. ಅವತ್ತು ನಮ್ಮ ಸಮುದಾಯದ ನಾಯಕರುಗಳ ಇಚ್ಛಾಶಕ್ತಿ ಕೊರತೆಯಿಂದಾಗಿ, ಪ್ರಜ್ಞಾವಂತಿಕೆ ಇಲ್ಲದಿಂದಾಗಿ, ಸಮುದಾಯದ ಬಗ್ಗೆ ಕಾಳಜಿ ಇಲ್ಲದ ಹೋಗಿದ್ರಿಂದ ಇವತ್ತು ನಾವು ಈ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀವಿ. ಎಂಬತ್ತಾರರಲ್ಲಿ ಏಳು ತಿಂಗಳು ಕುರುಬರು ಎಸ್ ಟಿ ಪಟ್ಟಿನಲ್ಲಿದ್ರು, ಎಸ್ ಟಿ ಪಟ್ಟಿನಲ್ಲಿದ್ರು. ಅವತ್ತು ನೀವು ತೊಂಬತ್ತೊಂದನೇ ಇಸ್ವಿನಲ್ಲಿ ನಿಮ್ದು ನಮ್ಮದು ಜೊತೆನಲ್ಲಿ ಹೋಗಿತ್ತು. ನಿಮ್ಮದು ಉಗ್ರಪ್ಪನವರು ಮತ್ತು ವೀರಣ್ಣವರು ಕೇಂದ್ರ ಸರ್ಕಾರಕ್ಕೆ ಹೋಗಿ ಮನವೊಲಿಸಿ ಅಲ್ಲಿ ಮಾಡಿಸ್ಕೊಂಡು ಬಂದ್ರು. ನಮ್ಮವರು ವಿಫಲರಾದ್ರು. ಎಂಬತ್ತಾರರಲ್ಲಿ ನಾವು ಎಸ್ ಟಿ ಪಟ್ಟಿನಲ್ಲಿದ್ವಿ.
ಅವತ್ತಿಗೂ ಸಹ ತೊಂಬತ್ತೊಂದನೇ ಇಸ್ವಿನಲ್ಲಿ ಅವತ್ತಿಗೂ ಸಹ ಬೆಟ್ಟ ಕುರುಬವನ್ನು ಹೊರತುಪಡಿಸಿ ಅವತ್ತಿಗೂ ಸಹ ಆರು ಜಾತಿಗಳು ಎಸ್ ಟಿ ಪಟ್ಟಿನಲ್ಲಿದ್ರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಜಾತಿ ಪಟ್ಟಿ ತೆಗೆದು ನೋಡಿ, ತೊಂಬತ್ತೊಂದರಲ್ಲಿ ತೆಗೆದು ನೋಡಿ, ಅವತ್ತು ಆರು ಜಾತಿಗಳಿದ್ದವು. ಅವತ್ತು ನಾವ್ ಯಾರು ನೀವು ಬರ್ತಾ ಇದ್ದೀರಿ, ಒಳಗಡೆ ಬರ್ತಾ ಇದ್ದೀರಿ ಅಂತ ನಾವು ವಿರೋಧ ಮಾಡ್ಲೇ ಇಲ್ಲ, ಸ್ವಾಗತ ಮಾಡಿದ್ವಿ. ವಾಲ್ಮೀಕಿ ಸಮುದಾಯದ ಸಹೋದರರನ್ನ ನಾವು ಸ್ವಾಗತ ಮಾಡಿದ್ವಿ, ನಾವು ವಿರೋಧ ಮಾಡಿರ್ಲಿಲ್ಲ. ಇವತ್ತಿಗೂ ಸಹ ನಾವು ಸ್ವಾಗತವನ್ನೇ ಬಯಸ್ತಾ ಇದ್ದೀವಿ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ದಶಕಗಳ ಕಾಲದಿಂದ ಅನ್ಯಾಯ ಆಗಿದೆ, ನ್ಯಾಯ ಬೇಕು, ವಿಸ್ತಾರ ಆಗಬೇಕು. ಕ್ರಮ ಸಂಖ್ಯೆ ಇಪ್ಪತ್ತೆಂಟರಲ್ಲಿರುವಂತಹ ಕುರುಬ ಸಮುದಾಯವನ್ನ ಅಖಂಡ ಕರ್ನಾಟಕಕ್ಕೆ ವಿಸ್ತರಣೆ ಮಾಡಬೇಕು. ಈಗೇನು ವಾಲ್ಮೀಕಿ ಸಮುದಾಯದವರು ನಾಯ್ಕಡ ಅಂತ ಹೇಳ್ಬಿಟ್ಟು ಕರ್ನಾಟಕದಲ್ಲಿ ನಾಯ್ಕಡ ಸಮುದಾಯ ಇಲ್ಲದೆ ಹೋದ್ರು ಸಹ ಸೌರಾಷ್ಟ್ರ ಬಾರ್ಡರ್ ಇರುವಂತಹ ನಾಯ್ಕಡ ಸಮುದಾಯ, ಕರ್ನಾಟಕದಲ್ಲಿರುವ ನಾಯಕ ಸಮುದಾಯ ಎರಡು ಒಂದೇ ಅನ್ನೋ ರೀತಿಯಲ್ಲಿ ಹೇಳಿ ಅಲ್ಲಿ ಸಮಾನಾರ್ಥ ಪದದಡಿಯಲ್ಲಿ ತಗೊಂಡ್ ಬಂದ್ರಲ್ಲ, ಅದೇ ರೀತಿ ನಮ್ಮವರ ನಮ್ಮವರ ಇಚ್ಛಾಶಕ್ತಿಯ ಕೊರತೆಯಿಂದ ನಾನು ಪದೇ ಪದೇ ಹೇಳ್ತೇನೆ, ಬೀದರ್ನಲ್ಲಿ ಗೊಂಡ ಇತ್ತು, ಕಾಟನಾಯಕನಿತ್ತು, ಕುರುಮನ್ಸಿತ್ತು, ಜೈನು ಕುರುಬ ಇತ್ತು, ಕಾಡು ಕುರುಬ ಇತ್ತು. ಇದರಲ್ಲಿ ಒಂದೇ ಒಂದು ಕೊಡಗಿನಲ್ಲಿ ಕುರುಬ ಅಂತಿತ್ತು. ಒಂದೇ ಒಂದು ಲೆಟರ್ ಕೊಟ್ಟಿದ್ರೆ ಅವತ್ತು ನಾವು ಸಹ ನಿಮ್ ಜೊತೆನಲ್ಲಿ ಬಂದು ಸೇರ್ಕೊಂಡ್ ಬಿಡ್ತಾ ಇದ್ವಿ. ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಟು ಎಲ್ ಇರುವಂತಹ ಪರ್ಸೆಂಟೇಜ್ ಅನ್ನ ತೆಗೆದು ಶಿಫ್ಟ್ ಮಾಡಿ ಅವತ್ತಿಗೆ ಜಾಸ್ತಿ ಆಗೋಗ್ಬಿಡ್ತಿತ್ತು. ಅವತ್ತು ಮೂರಿತ್ತು, ಟು ಎ ನಲ್ಲಿಂದ ಏಳು ಬಂದಿದ್ರೆ ಹತ್ತಾಗ್ತಿತ್ತು. ಎಲ್ಲದರ ಬಗ್ಗೆನೂ ವಿಚಾರ ಮಾಡಿ ಮಾಡ್ಬೇಕ್ರಿ. ತೊಂಬತ್ತೊಂದನೇ ಇಸ್ವಿನಲ್ಲಿ, ತೊಂಬತ್ತೊಂದನೇ ಇಸ್ವಿಗಿಂತ ಮುಂಚೆ ಕುರುಬರು ಎಸ್ ಟಿ ಪಟ್ಟಿನಲ್ಲೇ ಇದ್ದಿದ್ದು ಅರ್ಥ ಮಾಡ್ಕೊಳ್ಬೇಕು. ವಿರೋಧ ಮಾಡ್ಬೇಕು, ವಿರೋಧ ವಿರೋಧ ಮಾಡ್ಬೇಕು ಅಂತ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಒಂದು ಸರಿ ಮಾಹಿತಿಗಳನ್ನ ಕಲೆ ಹಾಕಿ ಈ ಸಮುದಾಯದ ಮೇಲೆ ನಡೀತಾ ಇರುವಂತಹ ಅಟ್ರಾಸಿಟಿ ದೌರ್ಜನ್ಯಗಳ ಬಗ್ಗೆ ಪ್ರತಿನಿತ್ಯವೂ ಸಹ ಅಟ್ರಾಸಿಟಿ ದೌರ್ಜನ್ಯ, ಈ ಕುರುಬ ಸಮುದಾಯದ ಮೇಲೆ ನಡೀತಾ ಇರುವಂತಹ ಅಟ್ರಾಸಿಟಿ ದೌರ್ಜನ್ಯಗಳನ್ನ, ಅಟ್ರಾಸಿಟಿ ಕೇಸುಗಳನ್ನ ಎಷ್ಟು ಅಂತ ಸಹಿಸ್ಕೊಳ್ಳೋದ್ರಿ? ನಮ್ಮ ಸ್ಥಾನದಲ್ಲಿ ನೀವಿದ್ರೆ ಯೋಚನೆ ಮಾಡಿ, ನಮ್ಮ ಸ್ಥಾನದಲ್ಲಿ ನೀವಿದ್ದು ಯೋಚನೆ ಮಾಡ್ಕೊಳ್ಳಿ. ನೀವು ತೊಂಬತ್ತೊಂದರ ಹಿಂದೆ ನೀವು ಸಹ ಜನರಲ್ಲಲ್ಲೇ ಇದ್ರಲ್ಲ, ಅವತ್ತು ನಿಮ್ಗೆ ಆ ನೋವು ಅರ್ಥ ಆಗ್ತಿತ್ತು. ಇವತ್ತು ಇಡೀ ಕುರುಬ ಸಮುದಾಯ ರಾಯಚೂರು, ಬಳ್ಳಾರಿ, ಗುಲ್ಬರ್ಗ, ಬಾಗಲಕೋಟೆ, ಬಿಜಾಪುರ, ಬೆಳಗಾವಿ ಎಲ್ಲ ಉತ್ತರ ಕರ್ನಾಟಕದ ಕುರುಬರ ಮೇಲೆ ಇದೆಷ್ಟು ಅಟ್ರಾಸಿಟಿ ದೌರ್ಜನ್ಯಗಳಾಗಿದೆ, ಎಷ್ಟು ಕೇಸುಗಳಿದೆ, ಇವತ್ತು ಎಷ್ಟು ಕೇಸುಗಳು ಇವತ್ತು ಜೈಲಿನಲ್ಲಿ ಏನು ಅಪರಾಧ ಮಾಡ್ತಾ ಇದ್ದ ಇಡೀ ಕುಟುಂಬ ಸಮೇತ ಹೋಗಿ ಜೈಲಿನಲ್ಲಿ ಅಟ್ರಾಸಿಟಿ ಕೇಸುಗಳಲ್ಲಿ ಹಾಕೊಂಡು ಪಾಪ ಜೀವನ ಹಾಳು ಮಾಡ್ಕೊಳ್ತಾ ಇದ್ದಾರಲ್ಲ.
ಇದು ಕುರುಬರ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯ ಅಲ್ವಾ? ಇದು ನೋವಲ್ವಾ? ಕುರುಬರಿಗಾಗ್ತಾ ಇರುವಂತಹ ಅನ್ಯಾಯ ಅಲ್ವಾ? ಯಾಕೆ ಈ ಸಮುದಾಯವನ್ನ ಕಂಡ್ರೆ ಯಾಕೆ ಇಷ್ಟೊಂದು ಸಿಟ್ಟು? ಶ್ರೀವತ್ಸ ಮಾತಾಡ್ತಾರೆ, ರಂಗನಾಥ್ ಮಾತಾಡ್ತಾರೆ, ರಂಗನಾಥ್ ಭಾರದ್ವಾಜ್ ಮಾತಾಡ್ತಾರೆ, ಮತ್ತಾರೋ ಮಾತಾಡ್ತಾರೆ, ಆ ಇನ್ನೊಬ್ಬರು ಮಾತಾಡ್ತಾರೆ, ಎಲ್ಲ ಮಾತಾಡ್ತಾರೆ. ಯಾಕೆ? ಏನ್ ಮಾಡಿದೆ ಈ ಸಮುದಾಯ? ಸಂವಿಧಾನಬದ್ಧವಾಗಿ ನಾವು ಎಸ್ ಟಿ ಪಟ್ಟಿನಲ್ಲಿ ಇದ್ದೀವಿ, ಅದನ್ನ ವಿಸ್ತಾರ ಮಾಡಿ ಅಂತ ಹೇಳೋದೇ ತಪ್ಪ, ಕೇಳೋದೇ ತಪ್ಪ? ಸ್ವಾಗತ ಮಾಡಿದ್ದೀವಿ ನಾವು, ನೀವು ಸ್ವಾಗತ ಮಾಡ್ಬೇಕು ನಮ್ಮನ್ನ. ಅವತ್ತು ನಮ್ಮನ್ನ ಸ್ವಾಗತ ಮಾಡ್ಕೊಂಡವ್ರವ್ರು, ಇವತ್ತು ನಾವು ಅವ್ರನ್ನ ಸ್ವಾಗತ ಮಾಡ್ಕೊಳ್ಬೇಕು ಅಂತ ನೀವ್ ಹೇಳ್ಬೇಕು. ನೀವೆಲ್ಲ ನಾವೆಲ್ಲ ಒಂದೇ, ನೀವು ನಾವೆಲ್ಲ ಒಂದೇನೆ. ಯಾತಕ್ಕೋಸ್ಕರ ಈ ಪ್ರತಿಭಟನೆಗಳು, ಈ ಆಕ್ರೋಶಗಳು? ಈ ಸಮುದಾಯ ಯಾರಿಗೂ ಯಾವತ್ತೂ ಕೇಡನ್ನ ಬಯಸದವರು, ಈ ಸಮುದಾಯ ಇನ್ನೊಬ್ಬರಿಗೆ ಬಿಟ್ಟುಕೊಟ್ಟಂತವರು. ಇತಿಹಾಸ ನೋಡ್ಕೊಂತಾ ಬನ್ನಿ, ಇವತ್ತಿನ ರಾಜಕಾರಣ ನೋಡ್ಕೊಳ್ತಾ ಬನ್ನಿ. ಭಾರತೀಯ ಜನತಾ ಪಕ್ಷ ಎರಡು ಬಾರಿ ಅಧಿಕಾರದಲ್ಲಿ ಬಂದಿದೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಕುರುಬ ಸಮುದಾಯದ ಶಾಸಕರ ಬೆಂಬಲ. ಅವತ್ತಿನಿಂದ ಇವತ್ತಿನವರೆಗೂ ಪ್ರತಿಯೊಂದು ವಿಚಾರಗಳನ್ನ ಈ ಸಮುದಾಯ ದೈವಾಂಶ ಸಂಭೂತರು ಅಂತಾರೆ, ಹಾಲು ಮತಸ್ಥರು ಅಂತಂದ್ರೆ ದೈವಾಂಶ ಸಂಭೂತರು ಅಂತಾರೆ. ಇನ್ನೊಬ್ಬರಿಗೆ ಕೇಡನ್ನ ಬಯಸಲ್ಲ ನಾವು. ವಿಚಾರ ಮಾಡಿ ನೋಡಿ, ಮಾಹಿತಿಗಳನ್ನ ತೆಗೆದುಕೊಂಡು ನೋಡಿ, ಈ ಸಮುದಾಯದ ಮೇಲೆ ಎಷ್ಟು ಅಟ್ರಾಸಿಟಿ ದೌರ್ಜನ್ಯಗಳು ನಡೀತಾ ಇದೆ, ಎಷ್ಟು ಕೇಸುಗಳಾಗಿದೆ ಅಂತ ತೆಗೆದು ನೋಡ್ಕೊಂಡೋಗಿ. ಈ ಸಮುದಾಯ ಶೈಕ್ಷಣಿಕವಾಗಿ ಎಷ್ಟು ಹಿಂದುಳಿದಿದೆ ಅಂತ ತೆಗೆದು ನೋಡ್ಕೊಂತಾ ಹೋಗಿ. ಏನ್ ಇಷ್ಟಿಷ್ಟುದ್ದ ಮಾತನಾಡ್ತಾರೆ ರಂಗಣ್ಣ, ಇಷ್ಟಿಷ್ಟುದ್ದ ಮಾತನಾಡ್ತಾರೆ ರಂಗನಾಥ್ ಭಾರದ್ವಾಜ್ ಮಾತಾಡ್ತಾರೆ, ಎಲ್ಲರೂ ಮಾತಾಡ್ತಾರೆ. ಈ ಸಮುದಾಯದ ಮೇಲೆ ಎಷ್ಟು ಸಿಟ್ಟಿದೆಯಾ? ಯಾಕೆ? ಏನ್ ಮಾಡಿದೆ ಈ ಸಮುದಾಯ? ಎಲ್ಲರಿಗೂ ಒಳ್ಳೇದ್ ಬಯಸ್ತೀವಲ್ಲ. ಈ ಸಮುದಾಯಕ್ಕೆ ರಾಜಕೀಯ ನೆಲೆ ಇಲ್ಲ, ಈ ಸಮುದಾಯ ಶಿಕ್ಷಣದಿಂದ ವಂಚಿತ ಆಗ್ತಾ ಇದೆ. ಇದೇ ಜಯಪ್ರಕಾಶ್ ಹೆಗ್ಡೆ ಅವರು ಕೊಟ್ಟಿರುವಂತಹ ವರದಿ ಹೇಳ್ತಾ ಇದ್ದಾರೆ, ಕುರುಬರು ಅಲೆಮಾರಿಗಳಿಗಿಂತ ಕೆಳಮಟ್ಟಕ್ಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾವು ಕೊಟ್ಟಿರುವಂತಹ ವರದಿ ಅಲ್ಲ, ನಾವು ಕುರುಬರು ಕೊಟ್ಟಿರುವಂತಹ ವರದಿ ಅಲ್ಲ ಇದು. ಜಯಪ್ರಕಾಶ್ ಹೆಗ್ಡೆ ಅವರು ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಕೊಟ್ಟಿರುವಂತಹ ಶಿಫಾರಸಿನಲ್ಲಿ ಕೊಟ್ಟಿರುವಂತದ್ದು ಅಲೆಮಾರಿಗಳಿಗಿಂತಲೂ ಕೆಳಮಟ್ಟಕ್ಕಿದ್ದಾರೆ. ಇದಕ್ಕಿಂತ ಹೀನಾಯ ಸ್ಥಿತಿ ಬೇಕೇನ್ರಿ ನಮ್ಗೆ? ನಮ್ಮ ಸಮುದಾಯದ ರಾಜಕಾರಣಿಗಳ ಒಂದು ನಿರ್ಲಕ್ಷ್ಯತನದಿಂದಾಗಿ ಇವತ್ತು ನಮ್ಮ ಸಮುದಾಯ ಇವತ್ತು ಎಸ್ ಟಿ ಬೇಕು, ಎಸ್ ಟಿ ಬೇಕು, ವಿಸ್ತಾರ ಮಾಡಿ ವಿಸ್ತಾರ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಯಾಕೆ ವಿರೋಧಗಳು? ಯಾತಕ್ಕೆ? ವಿಚಾರ ತಿಳ್ಕೊಳ್ಳಿ, ಮಾಹಿತಿ ತಿಳ್ಕೊಳ್ಳಿ, ಮಾಹಿತಿ ಪಟ್ಟಿ ತೆಗೆದುಕೊಳ್ಳಿ. ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿನಲ್ಲಿ ಎಸ್ ಟಿ ಪಟ್ಟಿನಲ್ಲಿ ಬಂದಾಗ ವಾಲ್ಮೀಕಿ ಸಮುದಾಯದ ಬಂಧುಗಳದ್ದು ಯಾವುದೇ ಕುಲಶಾಸ್ತ್ರ ಅಧ್ಯಯನ ಆಗಿಲ್ಲ. ಕುಲಶಾಸ್ತ್ರ ಅಧ್ಯಯನ ಆಗಿಲ್ಲದೆ ನೇರವಾಗಿ ಸಮಾನಾರ್ಥ ಪದದ ಅಡಿನಲ್ಲಿ ನೇರವಾಗಿ ರಾಷ್ಟ್ರಪತಿಗಳ ಅಂಕಿತ ಹಾಕಿಸ್ಕೊಂಡಿರೋದು.
ಕುರುಬ ಸಮುದಾಯದ ಕುಲಶಾಸ್ತ್ರ ಅಧ್ಯಯನ ಆಗಿದೆ, ಕರ್ನಾಟಕದ ಕುಲಶಾಸ್ತ್ರ ಅಧ್ಯಯನ ಆಗಿದೆ, ಎರಡೆರಡು ಬಾರಿ ಆಗಿದೆ, ಮೂರು ಜಿಲ್ಲೆದು ಆಗಿದೆ, ಅಖಂಡ ಕರ್ನಾಟಕದಾಗಿದೆ. ವ್ಯವಸ್ಥಿತವಾಗಿ ಸಂವಿಧಾನ ಸಂವಿಧಾನಬದ್ಧವಾಗಿ ಕಾನೂನುಬದ್ಧವಾಗಿ ಈ ಸಮುದಾಯ ಎಸ್ ಟಿ ಕೇಳ್ತಾ ಇರುವಂತದ್ದು. ಇವತ್ತು ಮೂಲ ಬುಡಕಟ್ಟು ಲಕ್ಷಣಗಳಿರುವಂತದ್ದು ಕುರುಬ ಸಮುದಾಯಕ್ಕೆ. ಯಾತಕ್ಕೋಸ್ಕರವಾಗಿ ಈ ಸಮುದಾಯವನ್ನ ಈ ರೀತಿಯಾಗಿ ಟಾರ್ಗೆಟ್ ಮಾಡ್ತಾ ಇರುವಂತದ್ದು? ಹಂಗಾರೆ ನಮ್ಮ ಸಮುದಾಯದ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯಗಳನ್ನ ನಾವು ಸಹಿಸ್ಕೊಂಡಿರ್ಬೇಕು. ಈ ಸಮುದಾಯ ಶಿಕ್ಷಣದಿಂದ ವಂಚಿತರಾದ್ರೂ ಸಹಿಸ್ಕೊಂಡಿರ್ಬೇಕು. ಈ ಸಮುದಾಯ ಏನು ಯಾವುದೇ ಅನು ಅನುಕೂಲಗಳಿಲ್ದಾದ್ರೂ ಸಹಿಸ್ಕೊಂಡಿರ್ಬೇಕು. ಕೇಳಬಾರ್ದ ನಾವು? ನಾವು ಕೇಳಬಾರ್ದಾ? ಮೇಲ್ನೋಟಕ್ಕೆ ಒಬ್ಬ ವ್ಯಕ್ತಿ ಮುಖ್ಯಮಂತ್ರಿ ಆಗ್ಬಿಟ್ಟಿದ್ದಾರೆ, ಏನಾಗಿದೆ? ಮುಖ್ಯಮಂತ್ರಿ ಆದ್ಮೇಲೂ ಸಹ ಈ ಸಮುದಾಯ ಏನಾದ್ರೂ ಇಂಪ್ರೂವ್ಮೆಂಟ್ ಆಗಿದ್ಯಾ? ಈ ಸಮುದಾಯ ಇಂಪ್ರೂವ್ಮೆಂಟ್ ಆಗಿದೆಯಾ? ಮುಖ್ಯಮಂತ್ರಿ ಆಗಿದ್ದಾರೆ, ಈ ಸಮುದಾಯಕ್ಕೆ ಎರಡನೇ ಸಚಿವರು ಕೊಡಬೇಕಂತ ಅವಕಾಶಗಳಿಲ್ಲ. ಈ ಸಮುದಾಯಕ್ಕೆ ಎರಡನೇ ಸಚಿವರಾಗುವಂತ ಅವಕಾಶ ಇಲ್ಲ. ಯಾಕಂದ್ರೆ ಮುಖ್ಯಮಂತ್ರಿ ಆಗಿದ್ದಾರಲ್ಲ ನಿಮ್ಮವರು. ಇಡೀ ಸಮುದಾಯಕ್ಕೆ ಇಡೀ ಸಮುದಾಯಕ್ಕೆ ಕರ್ನಾಟಕದಲ್ಲಿ ಒಂದು ಡಿಗ್ರಿ ಕಾಲೇಜ್ ಇಲ್ರಿ. ರಂಗಣ್ಣವರೇ, ಅರ್ಥ ಮಾಡ್ಕೊಳ್ಳಿ, ಒಂದು ಡಿಗ್ರಿ ಕಾಲೇಜ್ ಇಲ್ಲ ಸಮುದಾಯಕ್ಕೆ ಸೇರ್ಪಡೆ ಆಗಿರುವಂತದ್ದು. ಮಠ ಕಟ್ಟಿದ ಮೇಲೆ ಮಠದ ಮಠದ ನಂತರ ಇವತ್ತು ಶಕ್ತಿ ಕೇಂದ್ರವಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಕೆಲಸಗಳಾಗ್ತಾ ಇದ್ದಾವೆ. ರಂಗಣ್ಣವ್ರು ಯೋಚನೆ ಮಾಡ್ಬೇಕು, ರಂಗನಾಥ್ ಭಾರದ್ವಾಜ್ ಯೋಚನೆ ಮಾಡ್ಬೇಕು. ಮಾತಾಡ್ತೀರಲ್ಲ ಮಾತಾಡ್ತೀರಲ್ಲ ನೀವು ಯೋಚನೆ ಮಾಡಿ. ಈ ಸಮುದಾಯದಲ್ಲಿ ಪ್ರಜ್ಞಾವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ, ಒಂದಷ್ಟು ಜನ ವಿದ್ಯಾವಂತರಿದ್ದಾರೆ, ಎಲ್ಲಾ ಕ್ಷೇತ್ರದಲ್ಲಿ ಇದ್ದಾರೆ. ಆದ್ರೆ ಏನ್ ಪ್ರಯೋಜನ? ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಇಲ್ಲಿ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಇದನ್ನ ನ್ಯಾಯ ಕೇಳದೆ ಒಂದು ದೊಡ್ಡ ತಪ್ಪು ಅನ್ನೋದಾದ್ರೆ, ಹಾಗಾದ್ರೆ ಈ ಸಮುದಾಯ ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇಲ್ವಾ? ಸಿಂಗಲ್ ಲಾರ್ಜೆಸ್ಟ್ ಕಮ್ಯುನಿಟಿ ರೀ ಕರ್ನಾಟಕದಲ್ಲಿ ಇರುವಂತದ್ದು. ನಾವು ನಮ್ಮ ಹಕ್ಕುಗಳನ್ನ ನಾವು ಕೇಳ್ತಾ ಇದ್ದೀವಲ್ಲ, ಬೇರೆ ಏನು ಕೇಳ್ತಾ ಇಲ್ಲಲ್ಲ ನಾವು. ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ನಮ್ಮ ಸಮುದಾಯದವರು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇವತ್ತು ನಮ್ಮ ಸಮುದಾಯವನ್ನ ಯಾವ ರೀತಿ ಮಾಧ್ಯಮಗಳು ಟಾರ್ಗೆಟ್ ಮಾಡ್ತಾ ಇದ್ದಾವೆ ಅಂತ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ನಮ್ಮ ಸೋದರ ಸಮುದಾಯಗಳಾದಂತ ವಾಲ್ಮೀಕಿ ಸಮುದಾಯದ ಬಂಧುಗಳಿಗೂ ನಾವು ಮನವಿ ಮಾಡ್ಕೊಳ್ಳೋದು, ದಯಮಾಡಿ ಈ ಸಮುದಾಯದ ಈ ಸಮುದಾಯದ ಸ್ಥಿತಿಗತಿಗಳ ಬಗ್ಗೆ ನೀವು ಅರ್ಥ ಮಾಡ್ಕೊಳ್ಳಿ. ಈ ಸಮುದಾಯ ತೊಂಬತ್ತೊಂದಕ್ಕೆ ಹಿಂದೆಯಿಂದಲೂ ಎಸ್ ಟಿ ನಲ್ಲೇ ಇದೆ. ಇವತ್ತಿಗೂ ಎಸ್ ಟಿ ಪಟ್ಟಿನಲ್ಲಿ ಏಳು ಜಾತಿಗಳಿದ್ದಾವೆ. ಎಪ್ಪತ್ನಾಲ್ಕರಲ್ಲಿ ಆರು ಜಾತಿಗಳಿದ್ದವು. ಈಗ ಬೆಟ್ಟ ಕುರುಬ ಒಂದು ಸೇರ್ಕೊಂಡಿದೆ. ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರ ನಂತರ ಇತ್ತು. ಅರ್ಥ ಮಾಡ್ಕೊಳ್ಳಿ. ಈ ದೌರ್ಜನ್ಯಗಳು, ಈ ನೋವುಗಳನ್ನೆಲ್ಲ ಅನುಭವಿಸಿ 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 ಇವತ್ತು ಸಮುದಾಯಕ್ಕೆ ಯಾವುದೇ ದಾರಿ ತೋರಿಸ್ ದಾರಿ ಇಲ್ದಂಗಾಗಿದೆ. ಇವತ್ತು ಹೇಳ್ಕೊಳ್ಳೋದಕ್ಕೆ ಕಣ್ಣಲ್ಲಿ ನೀರು ಬರುತ್ತೆ.
ಅರ್ಥ ಮಾಡ್ಕೊಳ್ಳಿ. ಮಾಧ್ಯಮಗಳು ಅಷ್ಟೇ, ಸ್ಟೋರಿ ಮಾಡ್ಬೇಕಾದ್ರೆ ಮತ್ತೊಂದ್ ಮಾಡ್ಬೇಕಾದ್ರೆ ವಿಚಾರ ಮಾಡಿ ಮಾಡ್ಬೇಕು. ಏನೋ ಮಾಡ್ಬಿಟ್ರು ಕುರುಬರು, ಏನೋ ಕಿತ್ಕೊಂಡ್ಬಿಟ್ರು, ಮತ್ತೇನೋ ಮಾಡ್ಬಿಟ್ರು, ಯಾಕೆ ಇಷ್ಟೊಂದು ದ್ವೇಷ ಸಾಧಿಸ್ತೀರಿ ಸಮುದಾಯದ ಮೇಲೆ? ಯಾತಕ್ಕೋಸ್ಕರವಾಗಿ? ಒಬ್ಬ ಮುಖ್ಯಮಂತ್ರಿ ಆಗಿದ್ದಾನೆ ಅಂತಂದ್ರೆ ಮುಖ್ಯಮಂತ್ರಿ ಮೇಲೆ ಈ ಕೆಟ್ಟ ಶಬ್ದ ಶಬ್ದಗಳಿಂದ ನಿಂದಿಸುವಂತದ್ದು, ಒಬ್ಬ ಮುಖ್ಯಮಂತ್ರಿನ ಕೆಳಗಡೆ ಇಳಿಸೋದಕ್ಕೆ ಷಡ್ಯಂತ್ರ ಮಾಡುವಂಥದ್ದು, ಈ ಸಮುದಾಯ ಏನಾದ್ರೂ ಕೇಳ್ತು ಅಂದ್ರೆ ಅದಕ್ಕೊಂದು ಹೇಳುವಂಥದ್ದು. ಬಿಟ್ಟು ಬಿಡಿ ಇವೆಲ್ಲಾನು. ಈ ಸಮುದಾಯವು ಸಹ ಕರ್ನಾಟಕದಲ್ಲಿ ಅತಿ ದೊಡ್ಡ ಸಮುದಾಯವಾಗಿ, ಬುಡಕಟ್ಟು ಲಕ್ಷಣಗಳನ್ನು ಹೊಂದಿರುವಂತಹ ಸಮುದಾಯವಾಗಿ ಇವತ್ತು ಎಸ್ ಟಿ ಪಟ್ಟಿನಲ್ಲಿ ವಿಸ್ತಾರ ಮಾಡಿ ಅಂತ ಕೇಳ್ತಾ ಇರುವಂತದ್ದು. ನಮ್ಮ ಸಮುದಾಯದವರು ಸಹ ನಮ್ಮ ಸಮುದಾಯದವರು ಸಹ ಇದನ್ನ ವಿಚಾರ ಮಾಡ್ಬೇಕಾಗಿತ್ತು. ಎಂಬತ್ತಾರರಲ್ಲಿ ಬಾಯಿ ಮುಚ್ಕೊಂಡ್ ಕುತ್ಕೊಂಡ್ರಿ, ತೊಂಬತ್ತೊಂದರಲ್ಲಿ ಬಾಯಿ ಮುಚ್ಕೊಂಡ್ ಕುತ್ಕೊಂಡ್ರಿ, ಅವತ್ತು ಯಾರು ಪ್ರಶ್ನೆ ಮಾಡ್ಲಿಲ್ಲ. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮನೆ ಬಾಗಿಲಿಗೆ ಬಂದಿದೆ. ಇದನ್ನ ಮಾಡ್ತಾ ಇದ್ದಾರೆ, ಜಗದ್ಗುರುಗಳು ಮಾಡ್ತಾ ಇದ್ದಾರೆ, ರುದ್ರಣ್ಣವರು ಮಾಡ್ತಾ ಇದ್ದಾರೆ. ಈಗಲೂ ಸಹ ನಮ್ಮಲ್ಲಿ ಕೆಲವರು ಅದನ್ನ ದಾರಿ ತಪ್ಪಿಸೋದಕ್ಕೆ, ವೈಯಕ್ತಿಕ ಲಾಭ ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ ದಾರಿ ತಪ್ಪಿಸುವಂತ ಕೆಲಸಗಳಾಗ್ತಾ ಇದಾವೆ. ಎಲ್ಲಾ ವಿಚಾರಗಳು ಗೊತ್ತಿದೆ, ಪ್ರತಿಯೊಂದು ವಿಚಾರಗಳು ನಮಗ್ ಗೊತ್ತಿದೆ. ಆದ್ರೆ ಒಂದ್ ಹೇಳ್ತೇನೆ, ಈ ಸಮುದಾಯಕ್ಕೆ ಅನ್ಯಾಯ ಮಾಡುವಂತ, ನಮ್ಮ ಸಮುದಾಯದಲ್ಲಿರುವಂತಹ ಕೆಲವರು ಈ ಸಮುದಾಯಕ್ಕೆ ಅನ್ಯಾಯ ಮಾಡುವಂತಹ ಕೆಲಸಗಳು ಮಾಡಿದ್ರೆ ನಿಜಕ್ಕೂ ಆ ದೇವರು ನಿಮ್ಗೆ ಒಳ್ಳೇದ್ ಮಾಡಲ್ಲ, ಆ ದೇವರು ನಿಮ್ಗೆ ಒಳ್ಳೇದ್ ಮಾಡೋದಿಲ್ಲ. ಎಲ್ಲವೂ ಗೊತ್ತಿದೆ ನಮ್ಗೆ. ಬಂಧುಗಳೇ, ಬೇಸರವಾಗುತ್ತೆ, ಮಾತನಾಡ್ಲೇಬೇಕಾದಂತಹ ಅನಿವಾರ್ಯತೆ ಇದೆ. ಮಾತನಾಡ್ಲೇ ಈಗಲೂ ನಾವು ಮಾತಾಡ್ದ ಹೋದ್ರೆ, ಈಗಲೂ ನಾವು ಮಾತನಾಡ್ದ ಹೋದ್ರೆ ಇನ್ನು ಯಾವತ್ತಿಗೂ ಸಹ ಮಾತನಾಡ್ಲಿಕ್ಕೆ ಆಗೋದಿಲ್ಲ. ಜೀವಂತ ಶವಗಳಾಗಿ ಬದುಕ್ತಾ ಇದೀವಿ ನಾವು. ನಮ್ಗೆ ಹೇಳ್ಕೊಳಕ್ಕೆ ನಮ್ಗೆ ನಾಚಿಕೆ ಆಗುತ್ತೆ. ನಮ್ಮ ಮಕ್ಕಳ ಭವಿಷ್ಯ ಏನು, ಮುಂದಿನ ಭವಿಷ್ಯ ಏನು, ಅದಕ್ಕಾದ್ರೂ ಯೋಚನೆ ಮಾಡ್ಬೇಕಲ್ಲ. ವಾಸ್ತವ ವಿಚಾರಗಳನ್ನ ವಿಶ್ಲೇಷಣೆ ಮಾಡಿ, ಮಾತನಾಡಿ, ಸೇರಿ ಏನಾದ್ರೂ ವಿಚಾರಗಳು ಹೇಳಿದಾಗ ಬಂದು ಸೇರ್ಕೊಳ್ಳಿ. ನಾವು ಸುಮ್ನೆ ದಿನಕ್ಕೆ ಇಪ್ಪತ್ತು ಫೋನ್ ಕಾಲ್ ಮಾಡಿ ನಮ್ಮೇಲೆ ಅಟ್ರಾಸಿಟಿ ಆಗ್ತಾ ಇದೆ, ನಮ್ಮೇಲೆ ದೌರ್ಜನ್ಯ ಆಗ್ತಾ ಇದೆ ಅಂತ ಹೇಳ್ತೀರಲ್ಲ, ವಿಚಾರ ಮಾಡಿ, ಒಬ್ರಿಗೊಬ್ರು ಪ್ರ ವಿಚಾರಗಳ ವಿಷ ವಿಷಯಗಳನ್ನ ಮಾಹಿತಿಗಳನ್ನ ತಲುಪಿಸಿ. Sri Kanaka TV ಯಾವತ್ತು ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ಶ್ರೀ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.